ತೊಗರಿಗ ನೀವು ಒದ್ದು ಒಳಗೆ ಅನ್ನದ ಕೀಲಿ ಹಾಕಿ ನಮಗ್ ಹೊರಗೆ ನಿಂದ್ರಿಸ್ತೀರಿ. ಬರ್ರಿಗೆ ಹೊರಗೆ ಹಾಕ್ರಿ ನಮಗೆ. ಇಲ್ಲೇ ಉಳುಗುತ್ತಿದೆ ನೋಡ್ರಿ, ನಾವ್ ಹೇಳಿದಲ್ಲ, ರೊಟ್ಟಿ ಬುತ್ತಿ ಬಿಚ್ಚಿ ಪುಂಡಿ ಪಲ್ಯ ಹಿಂಡಿ ಉಡ್ತಾ ಅಂತಿದೆಯಲ್ಲ, ನಾವು ಇಲ್ಲಿ ಬಿಟ್ಟಿದೆ ನೋಡ್ರಿ. ಬರ್ರಿ, ಯಾರು ಬರ್ತೀರಿ?
ರೈತ ಸಂಘಕ್ಕೆ, ರೈತ ಸಂಘಕ್ಕೆ.
ಅವೆಲ್ಲ ಅಲ್ಲ, ಪ್ರಶ್ನೆ ಇಲ್ಲ. ಡಿಸ್ಕಷನ್
ಜಿಲ್ಲಾಧಿಕಾರಿಗಳು ಇಂಥ ಸಮಯದಾಗ ಒಡೆ ಹೋಗ್ಯಾರ. ಜಿಲ್ಲಾಧಿಕಾರಿಗಳು
ಇಲ್ಲ, ಒಬ್ಬ ರೈತನಿಗೆ ಮರ್ಯಾದೆ ಕೊಡ.
ಅಟ್ಲೀಸ್ಟ್ ಇಷ್ಟೆಲ್ಲ ರೈತರು ಬಂದಾರ, ಏನ್ ಸಮಸ್ಯೆ ಅದ ಕೇಳ್ಬೇಕಲ್ಲ, ಒಂದು ನೈತಿಕ ಇದಿಲ್ಲ ಅವರಿಗೆ.
ನಮದು ನಮ್ಮ ಉದ್ದೇಶ ಏನದ ಅಂದ್ರ, ಇವತ್ತು ಟಿವಿ ಮೂಲಕ ಉದ್ದೇಶ ಏನ್ ಹೋಗ್ಬೇಕಂದ್ರ ರೈತಂದ ಹೋಗ್ಬೇಕು.
ಒಬ್ಬ ಅಧಿಕಾರಿ ಇಲ್ಲ.
ನಾವು ಸೋಪುಟ ಮಾಡೋರಲ್ಲ. ಆದ್ರೆ ಇವತ್ತ ಒಬ್ಬ ರೈತನಿಗೆ ಮರ್ಯಾದೆ ಕೊಡೋದು, ರೈತ ಅನ್ನ ಹಾಕ್ತಾನ, ದೇವ್ರಿಗೆ ಹಿಡ್ಕೊಂಡ ಆತ ಮುಖ್ಯಮಂತ್ರಿ, ಮಂತ್ರಿಗಳೇ, ಶಾಸಕರಿಗೆ, ಎಲ್ಲಾ ಅಧಿಕಾರಿಗಳು ಅನ್ನ ಹಾಕ್ತಕ್ಕಂಥ ಪ್ರಮಾಣ ಏನ್ ಮಾಡ್ರಿ ನೀವು?
ರೈತರ ಮೇಲೆ
ಪ್ರಮಾಣ ಏನ್ ಮಾಡ್ರಿ ನೀವು? ನಾವು ರೈತರ ಹೆಸರಿನ ಮೇಲೆ ಪ್ರಮಾಣ ಮಾಡಿ ಇಂಥ ಹಸಿರು ಶಾಲೆ ಹಾಕೊಂಡು ಸೋಪುಟಪ್ ಮಾಡಿ ನೀವೆಲ್ಲ. ಆದ್ರೆ ನಾವು ಬರಾಳ ಕೀಲಿ ಹಾಕ್ತೀರಿ ನೀವು. DC office ನಮ್ಮದ, DC office, DC office ಕೆಲಸ ಮಾಡೋರ್ ಪಗಾರ ನಮ್ಮದದ, ತಿಳಿತಿಲ್ಲ? ಅದಕ್ಕಾಗಿ ನಾವೇನದ, ನೀವು ನಮ್ ಕೆಲಸ ಮಾಡ್ತೀರಿ, ನಮಗ್ ನೀವು ಕೀಲಿ ಹಾಕೋದಿದ್ದೀವಿಲ್ಲ. ಇವತ್ತು ಪೊಲೀಸ್ ಅಧಿಕಾರಿಗಳು ಯಾರೇ ಇರ್ಲಿ, ಕಮಿಷನರ್ ಇರ್ಲಿ, SP ಇರ್ಲಿ, DS ಯಾರೇ ಇರ್ಲಕ್ಕ, ನಾವು ಬರಾಳೆ ಖುಲ್ಲ ಇಡಾಯ್ತು. ನೀವ್ ಯಾಕೆ ಕೀಲಿ ಹಾಕಿ ನಿಂತ್ರಿ? ನಾವು ಕಾಣ್ರಿದ್ದೆವು ಅಂದ್ರೆ ಕಳ ಕಾಣಿದೇವ್ರು. ನೀವು ಮಾತಾಡಾಯ್ತ್ರಿ ಮ್ಯಾಗ IG, IGP ಮಾತಾಡಾಯ್ತು. ಏನಂತ ಮಾತಾಡಿತ್ತಂದ್ರ, ಸರ್ ರೈತರು ಬಂದಾರ ಸರ್, ಅವ್ರ ಒಳಗ್ ಹೋಗಿ ಬರ್ತೀನಂದ್ರ, ನಾವೇನ್ ಕಳ ನೋಡಿ ನಿಮ್ ಗೇಟ್ ಮುರಿದೇನು? ಇಲ್ಲಿ ಕುಂಡ್ರತಾ ಅಂದಿದ್ದೇವು. 15-20 ದಿವಸಗಳ ಸ್ಟೇಟ್ಮೆಂಟ್ ಕೊಟ್ಟರ ವಿವಿಧ ಸಂಘಟನೆಗಳು, ವಿವಿಧ ನಾಯಕರು, ಯಾರು ರೈತರ ಪರವಾಗಿರ್ತಕ್ಕಂಥ ಸುರೇಶ್ ಸಜ್ಜನ್ ಅಣ್ಣಾರಂತಾರು. ಇವತ್ತು ಕಾಳಜಿ ಇದ್ದು ರೈತರ ಪರವಾಗಿ ಮಾತಾಡ್ರ. ಶ್ರೀಗಳು ಮಾರ್ಗದರ್ಶನ ಮಾಡಿದ್ರು. ದಯಾನಂದ, ಇದು ಒಳ್ಳೆ ಹೋರಾಟ. ಇವತ್ತು ಕಾಳಜಿ ಬೇಕು. ನಾವೆಲ್ಲ ಸೋಪುಟಕ್ಕಲ್ಲ ಮುಟ್ಟಬೇಕು. ಇವತ್ತು ನಾನು 11:30ಲಿಂದ ಪಬ್ಲಿಕ್ ಟಿವಿ, 11:30ಲಿಂದ ಪಬ್ಲಿಕ್ ಟಿವಿಗ ಇಲ್ಲಿಂದ ನೇರವಾಗಿ ಚಾಲು ನಡ್ತದ. ನಿಮ್ಗೆ ಗೊತ್ತದ ಇಲ್ಲೋ? ನಂಗೊಬ್ಬ ತಂದು ತೋರ್ಸು ಕಂಪ್ನಿ ನೋಡಿದ್ದೀನಿ, ಸಂತೋಷ ಅದ. ಆದ್ರೆ ನಮ್ಗ ರೊಕ್ಕ ಬೇಕಲ್ಲ, ನಮಗ್ ಪರಿಹಾರ ಬೇಕಲ್ಲ, ಯಾರು ಕೊಡ್ತಾರ? ಈಗ ಇಷ್ಟು ಜನ ಬಂದಿದೆವು, DC ಅವರು ಒಂದ್ MLA ಬಂದ್ರಂತ ಬರ್ರಿ, ಕಡನ ಮಾಡಿ ಬರ್ತಾರ. ಇಷ್ಟು ಜನ ರೈತರು, ಇಷ್ಟು ಗಾಡಿ, ಟ್ರ್ಯಾಕ್ಟರ್ ಏನು ಇಷ್ಟು ನಿಂತಿದ್ದೇವೆ. ಎಲ್ಲಿ ಹೋಗಿರಿ DC ಸಾಬ್ರೆ? ಎಲ್ಲಿ ಹೋಗಿರಿ? ಎಲ್ಲಿದ್ರಿ ಹೇಳ್ರಿ ನ್ಯಾಯಾರೇ? ಇಷ್ಟು ಭ್ರಷ್ಟಾಚಾರ ಇದು ಹೊರಗಿನ ದೇಶ ಅಲ್ಲ. ಆ ಹೇಳಕ್ ಬ್ರಿಟಿಷರು ಒಂದ್ ನಾಲ್ಕು ಜನ ಕಲ್ತರ ಜನ ಚಿಡ್ರಿಗೆ ಬಂದ್ರ ಆಯ್ತಂತ ಹೇಳಿ ರೆಸ್ಪೆಕ್ಟ್ ಮಾಡ್ತಿರತ್ತ. ನೀವು ನಮ್ಮ ದೇಶದವ್ರಿ, ನಮ್ ಗುಲ್ಬರ್ಗದವ್ರು. ದಿಲ್ಲಿ ತನ ಹೋಗೀಗ ಮಲ್ಲಿಕಾರ್ಜುನ ಅಣ್ಣ, ಹಿಂಗಿನ ಸಾಬ್ರು ಹೋಗಿ, ಇವತ್ತು ಸಿದ್ದರಾಮ ಬಾಬಾರು ಇಲ್ಲೆಲ್ಲ ಎಲ್ಲ ಇದಾರ ದೊಡ್ಡ ದೊಡ್ಡವರು. ಈ ತೊಗರಿ ಅತ್ಯಂತ ಪ್ರೋಟೀನ್ ಇರ್ತಕ್ಕಂಥದ್ದು. ಯಾವಾಗ ಮಕ್ಕಳಿಗೆ ಸಿರಲೆಕ್ಸ್ ಕೊಡ್ತಾರಲ್ಲ, ಸಿರ್ಲೆಕ್ಸ್.
ಇದು ಬುತ್ತಿ ನಮ್ಮ ಯಾಕೆ ಹಿಡಿಯೋರು ಈ ಬುತ್ತಿ ಬಿಟ್ಟು ಹೋದ್ರೆ ಇಲ್ಲೇ ಕುಂದಿರ್ತೀವಿ.
ನಾವು ಯಾರು ಅಧಿಕಾರಿಗಳು ರಾಜಕಾರಣದವ್ರು ರೊಕ್ಕ ರೊಟ್ಟಿ ತಂದಿಲ್ಲ ಇದು. ನಮ್ಮ ರೊಟ್ಟಿ ಇಲ್ಲ.
ಯಾವ್ದೇನು ಮುನಾಜಿಲ್ಲ, ನಮ್ಮ ತೊಗರಿ ಕಲಬುರಗಿ ಕಡದ ತೊಗರಿ ಕಣದದು.
ರೈತನ ಮನಸ್ಸು ಎಷ್ಟು ದೊಡ್ಡದಿರ್ತದ ನೋಡ್ರಿ. ಊಟ ತಿಂಡಿ ಹ್ಯಾಂಗ್ ಮಾಡ್ಬೇಕು, ಯಾರ್ಯಾರು ಮಾಡ್ಬೇಕು ಎಲ್ಲ ಲೆಕ್ಕ ಆದ್ರ ಸುರೇಶ್ ಸಜ್ಜನವ್ರು ಏನಂದ್ರೆ ಗೊತ್ತದ ಎಲ್ಲ ನಿಮ್ಮ ಊಟ ಹಾಕಕ್ಕೆ ನಿನ್ನ ಮುಂದೆ ತಲೆ ಕೆಡ್ಸಬೇಡ್ರಿ, ಊಟ ಹೇಳಂತ ತೋರಿ ಹೇಳು. ಎಲ್ಲಾ ರೈತರಿಗೆ ಇವತ್ತು ಊಟ ಹಾಕ್ಸ್ಯಾರ. ಈಗೆಲ್ಲ ಲೆಕ್ಕ ಹಾಕಿ ರೈತನಿಗೆ ಏನ್ ದೊಡ್ಡ ಮನಸ್ಸು ಇರ್ತದ. ಹಾ? ಮೊಸರು ತೋರಿ, ಹಾಲು ತೋರಿ, ಮಜ್ಜಿಗೆ ತೋರಿ, ಏನೆಲ್ಲ ಅದ ಇಲ್ಲಿ. ಬೆಳಗಾನ ಇರ್ತದೆ, ಬೆಳಗಾನ ಡಬ್ ಗೀಗಿ ಪದ ಹಾಡೋರು ಭಜನೆಯವರು ಬರೋರು ಇಲ್ಲಿ.
ಎಲ್ಲಾರು ಬರ್ತಾರೆ ರೈತರು. ರೈತರು ಒಂದ್ ನಮನಿಲ್ಲ.